Hi, good morning, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ನನ್ನ ರಾಯರ ಆಶೀರ್ವಾದದಿಂದ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇದು ಬೆಳಗಿನ ಜಾವ ಆರು ಗಂಟೆ, ಆರೂವರೆ ಏಳು ಗಂಟೆ ಆಗಿದೆ. ಅಷ್ಟೊತ್ತಿಗೆ ಎಷ್ಟು ತುಂಬಾ ಬೆಳಕಾಗ್ಬಿಟ್ಟಿದೆ ನೋಡಿ. ಇನ್ನು ಯಾಕೋ ನಮ್ಮ ದಾಸವಾಳ ಗಿಡದಲ್ಲಿ ತುಂಬ ಹಣ್ಣಾಗ್ತಿತ್ತು ಎಲೆ ಎಲ್ಲ, ನೋಡಿದೆ ಯಾಕೋ ಅಂದರೆ ಉದುರು ಉದುರ್ಬೇಕಲ್ವ, ಆ ಎಲೆ ಎಲ್ಲ ಉದುರಿ ಮತ್ತೆ ಹೊಸ ಎಲೆ ಚಿಗುರುತ್ತವೆ. ಸೊ ಇವತ್ತು ಸ್ವಲ್ಪ ಪೂಜೆ ಮಾಡಬೇಕಾಗಿತ್ತು. ನಾನು ಗುರುವಾರ ಪೂಜೆ ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ಗು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು. ನಾನು ಮನೇಲಿ ನನಗೆ ಬಿಟ್ಟು ಬಟ್ಟೆ ಇಟ್ಕೊಂಡು ಪೂಜೆ ಮಾಡಬೇಕಂದ್ರೆ ಮನಸ್ಸು ಒಪ್ಪಲ್ಲ. ಸೊ ನಾನು ಯಾವಾಗ ಪೂಜೆ ಮಾಡಿದ್ರು ಅಷ್ಟೇ ಮನೇಲಿ ಬಟ್ಟೆನೆಲ್ಲ ವಾಶ್ ಮಾಡಿ ಒಟ್ಟು ಮನೆ ಕ್ಲೀನ್ ಮಾಡಿದ್ದಾದಮೇಲೆ ನನಗೆ ಮನ ಮನಸ್ಸಿಗೆ ಸಮಾಧಾನ ಆಗೋದು ಪೂಜೆ ಮಾಡಲಿಕ್ಕೆ. ಸೊ ಹಂಗಾಗಿ ನಾನಿವತ್ತು ಫಸ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಆನಂತರ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒನ್ ಬೈ ಒನ್ನು ಫಸ್ಟು ಮಿಷಿನಿಗೆ ಬಟ್ಟೆ ಹಾಕಿದೆ. ಲಿಕ್ವಿಡ್ ಖಾಲಿಯಾಗಿತ್ತು, ನಾನು ನೋಡಿಕೊಂಡೇ ಇರಲಿಲ್ಲ. ಸೊ ಹಂಗಾಗಿ ಲಿಕ್ವಿಡ್ಡು ಫಿಲ್ ಮಾಡೋಣ ಅಂತಂದ್ಬಿಟ್ಟು ಲಿಕ್ವಿಡ್ನ ಫಿಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಕೆಲ್ಸಕ್ಕೆ ಹೋಗಿ ಬರೋ ಇದರಲ್ಲಿ ನಾನು ಮರ್ತೇ ಬಿಡ್ತೀನಿ. ಒಂದೊಂದು ಟೈಮ್ ನಮ್ಮ ಮನೆಯವರೇ ಬಟ್ಟೆ ಹಾಕ್ತಾರೆ ವಾಷಿಂಗ್ ಮಿಷಿನ್ಗೆ, ನಾನು ಹಾಕೋದಿಲ್ಲ. ಸೊ ಹಂಗಾಗಿ ಹೋದ ಸರ್ತಿ ನಮ್ಮ ಮನೆಯವರೇ ಹಾಕಿದ್ದಾರೆ, ಅವ್ರು ಹೇಳಿಲ್ಲ. ಹಾಗಾಗಿ ಈಗ ಹಾಕೋಣ ಅಂತಂದ್ಬಿಟ್ಟು ನೋಡಿದ್ರೆ ಖಾಲಿಯಾಗಿತ್ತು. ಸೊ ಹಂಗಾಗಿ ಫುಲ್ ಮಾಡಿಕೊಂಡು ಈಗ ನಾನು ಹಾಕ್ತಾಯಿದ್ದೀನಿ. ಸೊ ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದಾಯಿತು. ಈಗ ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಇತ್ತು, ನೆನ್ನೆ ನೈಟು ಸ್ವಲ್ಪ ಹಾಲಿತ್ತು, ಕಾಯಿಸ್ಬಿಟ್ಟು ಕುಡಿದ್ಬಿಟ್ಟು ಹಂಗೆ ಇಟ್ಟಿದ್ದು, ತೊಳೆದಿರಲಿಲ್ಲ. ಸೊ ಹಂಗಾಗಿ ಈಗ ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಇನ್ನು ಸ್ವಲ್ಪ ಇವನ್ನ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನಾನು ಅವಾಗ ಅವಾಗ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನಾದರೂ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇಲ್ಲ ಅಂತಂದರೆ ತುಂಬ ಗಲೀಜು ಅನಿಸುತ್ತೆ. ನನ್ನ ತಂಗಿ ಬೆಳಗ್ಗೆ ಟೈಮ್ ಮಾರ್ನಿಂಗ್ ಟೈಮ್ ಅಡುಗೆ ಮಾಡ್ಕೊಂಡು ಹೋಗ್ತಾಳೆ, ಸಂಜೆ ಟೈಮ್ ನಾನು ಮಾಡ್ಕೋತೀನಿ ಅಲ್ವಾ. ಸೊ ಸಂಜೆ ಟೈಮ್ ನನ್ನ ಕೆಲಸದಿಂದ ಬಂದು ತುಂಬ ಟಯರ್ಡಾಗಿರುತ್ತೆ. ಸೊ ಹಂಗಾಗಿ ಅಡುಗೆ ಒಂದು ಮಾಡಿಬಿಟ್ಟು ಹೆಂಗೋ ಹಂಗೆ ಇಟ್ಟು ಮಲ್ಕೊಬಿಡ್ತೀನಿ. ಅದಕ್ಕೆ ಇವಾಗ ಶನಿವಾರ ಮತ್ತು ರಜೆ ಇರುತ್ತಲ್ವ, ಶನಿವಾರ ಭಾನುವಾರ ಫುಲ್ಲು ಮನೆ ಕ್ಲೀನಿಂಗೇ ಇರ್ಸ್ ಹಿಡಿಸುತ್ತೆ ನನಗೆ. ಸೊ ಹಂಗಾಗಿ ಸ್ವಲ್ಪ ಇವತ್ತೆಲ್ಲ ನಾ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಎಲ್ಲ ಒರೆಸ್ಬಿಟ್ಟು ಅಂತ ಹೇಳ್ಬಿಟ್ಟು ನೀಟಾಗಿ ಒನ್ ಬೈ ಒನ್ ಎಲ್ಲ ತೆಗೆದು ನೀಟಾಗಿ ಜೋಡಿಸ್ಕೊಂಡು ಎಲ್ಲ ಒರೆಸ್ತಾ ಇದ್ದೀನಿ. ಈಗ ತುಂಬ ಗಲೀಜೇನಾಗಿರಲಿಲ್ಲ, ಯಾಕಂದರೆ ನಾನು ಅವಾಗವಾಗ ಒರೆಸ್ತಾ ಇರ್ತೀನಲ್ವ. ಸೊ ಹಂಗಾಗಿ ಅಷ್ಟೊಂದು ಗಲೀಜು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಸೊ ಹಂಗಾಗಿ ನೀಟಾಗಿ ಸುಮ್ಮನೆ ಒರೆಸ್ಬಿಟ್ಟು ನೀಟಾಗಿ ಎತ್ತಿಟ್ಕೊಂಡೆ. ಈ ರೀತಿ ಯಾವಾಗಲೂ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅರ್ಜೆಂಟ್ ಏನಾದರೂ ಫಂಕ್ಷನ್ ಏನಾದರೂ ಮನೆ ಕ್ಲೀನ್ ಮಾಡಬೇಕು ಅಂತ ಅನಿಸಿದ್ರೆ ಬೇಗನೆ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ವಾರ ವಾರ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಈಗಿನ ಬಿಸಿ ಟೈಮಲ್ಲಿ ಆಗಲ್ಲ ಅಂತ ಅನ್ನಿಸುತ್ತೆ. ಸೊ ಆದ್ರೂ ನಮ್ಮ ಫ್ರೀ ಟೈಮಲ್ಲಿ ನಾವು ಈ ರೀತಿನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅನುಕೂಲ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ನಾವು ಫ್ರೀ ಟೈಮಲ್ಲಿ ಈ ರೀತಿ ಮನೆ ಕ್ಲೀನ್ ಮಾಡ್ಕೋತೀನಿ. ನಾನು ಏನೋ ಗೊತ್ತಿಲ್ಲ, ನನಗೆ ಯಾವಾಗಲೂ ಮನೆ ಕ್ಲೀನಿಗೆ ಇಟ್ಕೋಬೇಕು ಅಂತ ನನಗೆ ತುಂಬ ಆಸೆ. ಇಲ್ಲ ಅಂದರೆ ನನಗೇನೋ ಸ್ವಲ್ಪ ಕಸ ಇದ್ರೂ ನನ್ನ ತಂಗಿನ ಇಲ್ಲ ನಮ್ಮ ಅಣ್ಣನ ಯಾವಾಗಲೂ ಬೈತಾನೆ ಇರ್ತೀನಿ, ಯಾಕೆ ನೀಟಾಗಿ ಮನೆ ಇಟ್ಕೊಳ್ಳಲ್ಲ, ಯಾರಾದರೂ ನೋಡಿದ್ರೆ ಏನು ಅಂದ್ಕೋತಾರೆ ಹಾಗೆ ಹೀಗೆ ಅಂತೆಲ್ಲ ಬೈತಾನೆ ಇರ್ತೀನಿ. ಅದಕ್ಕೆ ಅವರು ಯಾರಾದರೂ ಬಂದು ನಿನಗೆ ಮಾಡಿಕೊಡ್ತಾರಾ ಅಂತೆಲ್ಲ ಹೇಳ್ತಾರೆ. ಸೊ ಯಾರನ್ನ ಮಾಡಲಿ ಬಿಡಲಿ, ಯಾರು ಒಪ್ಪಲಿ ಒಪ್ಪದೇ ಇರಲಿ, ಸೊ ನಮ್ಮ ಮನಸ್ಸಿಗೆ ಇಷ್ಟ ಆಗೋ ಥರ ನಾವು ಯಾವಾಗಲೂ ನಮ್ಮ ಮನೇನ ನಾವು ಇಟ್ಕೋಬೇಕು.
ಬೇರೆಯವ್ರು ಏನು ಅಂದ್ಕೋತಾರೆ ಅನ್ನೋದ್ರ ಮೇಲೆ ನಾವು ಯಾವತ್ತೂ ಡಿಪೆಂಡ್ ಆಗಿರಬಾರ್ದು. ಸೊ ನಾವು ನಮ್ಮನ್ನು ನಾವು ಫಸ್ಟು ನೀಟಾಗಿ ಇಟ್ಕೊಳ್ಳೋದನ್ನು ಕಲಿಬೇಕು. ಹಂಗೆ ಹಂಗಾಗಿ ನಾನು ನನ್ನ ಮನೇನ ಯಾವಾಗಲೂ ನಾನು ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಹಂಗಾಗಿ ಬೆಡ್ಡು ಎಲ್ಲ ಎತ್ತಿಟ್ಟು ನೀಟಾಗೆಲ್ಲ ವಿಂಡೋ ಎಲ್ಲ ಓಪನ್ ಮಾಡಿ ಸ್ವಲ್ಪ ಗಾಳಿ ಆಡಲಿ ಅಂತಂದ್ಬಿಟ್ಟು ಎಲ್ಲ ವಿಂಡೋನೆಲ್ಲ ಓಪನ್ ಮಾಡಿಬಿಟ್ಟು ಈಗ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಫಸ್ಟ್ ವಾಷಿಂಗ್ ಮಿಷಿನಿನ ಮೇಲೆ ಒಂದು ವೇಲ್ ಹಾಕಿದ್ದೀನಿ. ಸೊ ಅದೆಲ್ಲ ತುಂಬಾ ಗಲೀಜಾಗಿತ್ತು. ಯಾಕಂತಂದರೆ ಅದಕ್ಕೆ ಮಿಷಿನಿಗೆ ಅವತ್ತಿಂದ ನಾನು ಅದಕ್ಕೊಂದು ಇದನ್ನು ತರೋಣ ಅಂತ ಅಂದ್ಕೋತಾ ಇದ್ದೀನಿ, ತರೋಕ್ಕೆ ಆಗಿರಲಿಲ್ಲ ನನಗೆ. ಸೊ ಹಂಗಾಗಿ ಸ್ವಲ್ಪ ವೇಲನ್ನೇ ಹಾಕಿದ್ದೀನಿ, ತೊಗೊಂಬರ್ತೀನಿ ನೆಕ್ಸ್ಟ್ ಟೈಮ್. ಅದು ಸ್ಟ್ಯಾಂಡ್ ಮತ್ತು ವೇ ಇದನ್ನು ತರಬೇಕು, ಕವರು ಫ್ರಿಜ್ ಕವರ್ ತರಬೇಕು. ಸೊ ಹಂಗಾಗಿ ಅದನ್ನು ತರ್ತೀನಿ ನೆಕ್ಸ್ಟ್ ಟೈಮ್, ಅದನ್ನು ತೊಗೊಂಬರೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ಇನ್ನು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಧೂಳು ತುಂಬಾ ಇತ್ತು. ಸೊ ಅದನ್ನೆಲ್ಲ ಒರೆಸ್ಬಿಟ್ಟು ನೀಟಾಗಿ ನೀಟಾಗೆಲ್ಲ ಮತ್ತೆ ಅದು ಹೇಗಿತ್ತು ಹಾಗೆ ರೀಪ್ಲೇಸ್ಮೆಂಟ್ ಮಾಡ್ತಾಯಿದ್ದೀನಿ. ಸೊ ನನಗೆ ಬೇಗ ಸಿಗಬೇಕು, ಏನೇ ಆಗಲಿ ಕೈಗೆ ಬೇಗ ಸಿಕ್ಕಬೇಕು, ಇಲ್ಲಾಂದರೆ ನನಗೆ ತುಂಬ ಅಂದರೆ ನನಗೆ ಅದೇನೋ ಗೊತ್ತಿಲ್ಲ, ತುಂಬ ಸ್ವಲ್ಪ ಕೋಪ ಬಂದುಬಿಡುತ್ತೆ. ಇಟ್ಟಿದ್ದ ಐಟಮು ನಾನು ಎಲ್ಲಿಟ್ಟು ಐಟಮ್ ಎಲ್ಲಿಟ್ಟಿರ್ತೀನೋ ಆ ಐಟಮ್ ಅಲ್ಲಿದ್ದರೆ ನನಗೆ ತುಂಬ ಖುಷಿ. ಸೊ ಹಂಗಾಗಿ ಅದೆಲ್ಲಿರುತ್ತೆ ಅಲ್ಲೇ ಹಂಗೆ ಜಾಗದಲ್ಲಿ ನಾನು ರೀಪ್ಲೇಸ್ಮೆಂಟ್ ಮಾಡ್ಕೊತೀನಿ. ಇನ್ನು ಮನೆಯೆಲ್ಲ ಕಸ ಗುಡಿಸ್ಬೇಕಾಯಿತು. ಸೊ ಬೆಳಗ್ಗೆ ಐದುವರೆಗೆ ಹೋಗಿ ಬರೋದ್ರಿಂದ ಸಂಜೆ ಬಂದ ತಕ್ಷಣ ಸುಮ್ಮನೆ ಮೇಲೆ ಮೇಲೆಲ್ಲ ಗುಡಿಸ್ಕೋತೀವಿ ನೀಟಾಗಿ. ಈ ರೀತಿ ಸಂದಿಗೊಂದೆಗಳ್ದೆಲ್ಲ ನೀಟಾಗಿ ಗುಡಿಸ್ಕೊಳ್ಳಲ್ಲ. ಹಾಗಾಗಿ ಇವಾಗೆಲ್ಲ ಸಂದಿಗೊಂದಿದೆಲ್ಲ ನೀಟಾಗಿ ಕಸನೆಲ್ಲ ಗುಡಿಸ್ಕೊತಾ ಇದ್ದೀನಿ. ಮೊನ್ನೆ ಗುರುವಾರ ಪೂಜೆ ಮಾಡಬೇಕಾಯಿತು, ಅಂದರೆ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾನು ಯಾವತ್ತೂ ಗುರುವಾರ ತಪ್ಪಿಸಲ್ಲ. ಇರು ಗೊತ್ತಿರುತ್ತಲ್ವ ಮಾಮೂಲಿ ಹೆಣ್ಮಕ್ಳು ಮನೇಲಿ ಸಮಸ್ಯೆ ಅನ್ನೋದು ಇರುತ್ತೆ. ಸೊ ಹಂಗಾಗಿ ನಾನು ಅವತ್ತು ಪೂಜೆನ ಮಾಡಲಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಅದರಲ್ಲೂ ಎಸ್ಪೆಷಲಿ ಇವತ್ತು ನಮ್ಮ ಆಂಜನೇಯ ಸ್ವಾಮಿಗೆ ನಾವು ಎಲೆ ಪೂಜೆನ ಅಂದರೆ ಎಲೆಯಲ್ಲಿ ಹಾರ ಮಾಡಿ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಇವತ್ತು ಆಂಜನೇಯಂಗೆ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಮ್ಮದು ವಾರ ಆಗಿರೋದ್ರಿಂದ ಎರಡು ಆಗುತ್ತೆ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಮನೆ ಪಕ್ಕನೇ ಇದೆ ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಸೊ ಹಂಗಾಗಿ ದೇವ್ರಿಗೆ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಮಾಡಿಸೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲೆ ಪೂಜೆ ಮಾಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸೊ ಹಂಗಾಗಿ ಇವತ್ತು ಎಲೆ ಪೂಜೆ ಮಾಡಿಸೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ನಾವು ಯಾವಾಗಲೂ ನೆಲ ತೊಳೆಯುವಾಗ ಒಂದು ಚಿಟಿಕೆ ಉಪ್ಪು ಮತ್ತು ಅರಿಶಿಣನ ಹಾಕಿ ನಾವು ನೆಲ ತೊಳೆಯೋದ್ರಿಂದ ನಮ್ಮ ಮನೇಲಿರೋ ದುಷ್ಟಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿ ಎಲ್ಲ ದೂರವಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ದೈವಿಕ ಶಕ್ತಿ ಇರುತ್ತೆ ಅಂತ ನಮ್ಮ ಮನೆ ಅಂದರೆ ನಮ್ಮ ಅಜ್ಜಿ ಮತ್ತು ನಮ್ಮ ಮನೆಯವರೆಲ್ಲ ಹೇಳ್ತಾರೆ. ಸೊ ಹಂಗಾಗಿ ನಾನು ಯಾವಾಗಲೇ ನೆಲ ತೊಳೆದ್ರು ಅಷ್ಟೇ ಒಂದು ಚಿಟಿಕೆ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡು ನಾನು ನೆಲ ತೊಳಿತೀನಿ. ಇದನ್ನು ಇನ್ನು ನಿಮಗೆ ಗೊತ್ತೇ ಇರುತ್ತೆ, ನಾನು ಹೋದ್ಲಾಗಲ್ಲಿ ಹೇಳಿದ್ದೆ, ನಾನು ಟೂರ್ಗೆ ಹೋದಾಗ ತಂದಿದ್ದೆ. ಇದು ತುಂಬಾ ಚೆನ್ನಾಗಿದೆ ಶೋಗೆ ಇಡಲಿಕ್ಕೆ. ಸೊ ಹಂಗಾಗಿ ಇದನ್ನು ಫ್ಲವರೆಲ್ಲ ಹೂವಿಂದು ಮತ್ತು ಗಿಡಗಳೆಲ್ಲ ಇಟ್ಕೊ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇನ್ನು ನೆಲ ಎಲ್ಲ ತೊಳೆದ್ಬಿಟ್ಟು ಸ್ನಾನಕ್ಕೆ ಹೀಟ್ರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೂವು ತಂದಿದ್ದೆ. ಸೊ ಹಂಗಾಗಿ ಹೂವು ಕಟ್ಕೊಳ್ಳೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು ಹೂವನ್ನ ಕಟ್ತಾ ಇದ್ದೀನಿ. ನಾನು ಇವತ್ತೇ ಅಂತಲ್ಲ, ಯಾವಾಗಲೂ ಅಷ್ಟೇ ನಾನು ಈ ರೀತಿ ಪೂಜೆ ಎಲ್ಲ ಮಾಡುವಾಗ ಮತ್ತು ಮನೇಲಿ ಪೂಜೆ ಮಾಡುವಾಗ ಫ್ರೀ ಟೈಮಲ್ಲಿ ಈ ರೀತಿ ಬಿಡಿ ಬಿಡಿ ಹೂವನ್ನು ತಂದುಬಿಟ್ಟು ಕಟ್ಟಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಸಮಾಧಾನ ಸಿಗುತ್ತೆ ನನಗೆ. ಬಿಡಿ ಹೂವನ್ನು ತಂದು ಅಂದರೆ ನನ್ನ ಕೈಲಿ ನಾನೇ ಕಟ್ಟಿ ಹಾಕಿ ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಸಂತೋಷ ಸಿಗುತ್ತೆ. ಸೊ ಹಂಗಾಗಿ ನಾನು ಯಾವಾಗ್ಲೂ ಈ ರೀತಿ ಬಿಡಿ ಹೂವನ್ನ ತಂದುಬಿಟ್ಟು ನಾನು ಹೂವನ್ನ ಕಟ್ಟಿ ಪೂಜೆ ಮಾಡಿಸ್ತೀನಿ. ಇನ್ನು ಹೂವು ಕಟ್ಟಿದ್ದೆಲ್ಲ ಆಯಿತು, ತುಂಬಾ ಹೂವು ಆಗಿತ್ತು. ನಾನು ತಂದಿದ್ದು ನೂರು ಗ್ರಾಮ್ಗೆ ಒಂದೇನಿಲ್ಲ ಅಂದ್ರೆ ಒಂದು ಮೊಳ ಹೂ, ಒಂದು ಮಾರು ಹೂವು ಆಗಿತ್ತು. ನೋಡಿ ಎಷ್ಟೊಂದು ಹೂವು ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಹೂವು ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಜಾಸ್ತಿ ಏನು ನಾನು ತಂದಿರಲಿಲ್ಲ, ನೂರು ಗ್ರಾಮ್ ಮಾತ್ರ ತಂದಿದ್ದೆ ಅಲ್ವಾ. ಸೊ ಇಷ್ಟ ಆಗಿದೆ ನೋಡಿ. ನಾವು ಈ ರೀತಿ ಬಿಡಿ ಹೂವು ತಂದು ಕಟ್ಟೋದ್ರಿಂದ ತುಂಬಾ ಹೂವು ಆಗುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ ಎಷ್ಟೊಂದು ಏನಿಲ್ಲ ಅಂದರೂ ಒಂದು ಮಾರು ಹೂವು ಆಗಿದೆ. ಸೊ ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ತಂದುಬಿಟ್ಟು ಹೂವನ್ನ ಬಿಡಿ ಹೂವನ್ನೇ ತಂದು ಕಟ್ತೀನಿ. ಇನ್ನು ದಾರ ಥ್ರೆಡ್ ಕಟ್ ಮಾಡೋಣ ಅಂತ ಹೋದೆ ಕೈಯಲ್ಲಿ. ಸೊ ಅದು ಎಷ್ಟು ಇದು ಮಾಡಿದ್ರು ಕಟ್ಟು ಬೇಗ ಕಟ್ಟಾಗಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಕೈ ನೋವಾಯಿತು. ಸೊ ಹಂಗಾಗಿ ಮತ್ತೆ ಹೋಗಿ ಸಿಜರ್ ತೊಗೊಬಂದು ಕಟ್ ಮಾಡಿದೆ. ಎದ್ದು ಹೋಗೋದೇ ಕಷ್ಟ ಆಗುತ್ತೆ, ಹೂವು ಕಟ್ಟಕ್ಕೆ ಕುತ್ಕೊಂಡಿದ್ದು ಕುತ್ಕೊಂಡಿದ್ವಲ್ಲ, ಹಗಲೆಲ್ಲ ಯಾರು ಎದ್ದೋಗ್ತಾರೆ ಅನ್ನಂಗಾಯಿತು. ಇನ್ನು ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕಟ್ಟಿರೋ ಹೂವು ಮತ್ತು ಸೇವಂತಿಗೆ ಹೂವನ್ನ ತಂದಿದ್ದೆ. ಇದನ್ನು ಅಂದರೆ ಬಟನ್ಸ್ ತಗೊಬಂದಿದ್ದೆ ನಾನು. ಇನ್ನು ಎಲೆನೂ ತಂದಿದ್ದೆ. ಸೊ ಸ್ನಾನ ಮಾಡಿದ ಮೇಲೆಲ್ಲ ರೆಡಿ ಮಾಡೋಣ ಅಂತಂದ್ಬಿಟ್ಟು ದೊಡ್ಡ ಇದ್ರಲ್ಲಿ ಪ್ಲೇಟಲ್ಲಿ ಹಾಕಿ ತಣ್ಣೀರು ಬಟ್ಟೆ ಮಾಡಿ ಮುಚ್ಚಿ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಇನ್ನು ಬಾಗಿಲು ತೊಳಿಬೇಕಾಯಿತು. ನಾನು ಯಾವಾಗಲೂ ಅಷ್ಟೇ ಬಾಗಿಲು ತೊಳಿಬೇಕಾದ್ರೆ ಸ್ನಾನ ಆದ ನಂತರ ನಾನು ಬಾಗಿಲನ್ನ ಸಾರಿಸೋದು, ಅದಕ್ಕಿಂತ ಮುಂಚೆ ನಾನು ಸಾರ್ಸೋಕ್ಕೆ ಹೋಗಲ್ಲ. ಸೊ ಹಂಗಾಗಿ ಸ್ನಾನ ಮಾಡ್ಕೊಬಂದು ಈಗ ಒಂದು ಎಲ್ಲ ಬಾಗಿಲನ್ನೆಲ್ಲ ನೀಟಾಗಿ ಸಾರಿಸೋಣ ಅಂತಂದ್ಬಿಟ್ಟು ಸಾರಿಸ್ತಾ ಇದ್ದೀನಿ. ಅದಕ್ಕೆ ಅಂತಲೇ ಒಂದು ಬಟ್ಟೆನ ಇಟ್ಕೊಂಡಿದ್ದೀನಿ ನಾನು. ಯಾವಾಗಲೂ ನೀರು ಹಾಕಲ್ಲ, ನೀರು ಹಾಕಿದ್ರೆ ಸುಮ್ಮನೆ ಹರಿದೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಒಂದು ಬಟ್ಟೆನ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗ ಒರೆಸಿದ್ರು ಅಷ್ಟು ಇದೇ ಬಟ್ಟೆ ತೊಗೊಂಡು ನಾನು ನೀಟಾಗಿ ಒರೆಸ್ತೀನಿ. ಇನ್ನು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮನ ಇಟ್ಟು, ಇನ್ನು ತುಳಸಿ ಗಿಡ ಮತ್ತು ದೊಡ್ಡ ಪಾತ್ರೆ ಇತ್ತಲ್ವ, ಸೊ ಅದಕ್ಕೂ ಸಹ ಅರಿಶಿನ ಕುಂಕುಮನ ಇಟ್ಟು ಹೂವನ ಇಟ್ಟು ಈಗ ರಂಗೋಲಿ ಬಿಡ್ತಾ ಇದ್ದೀನಿ. ಅದೇನೋ ರಂಗೋಲಿ ಬಿಟ್ಟರೆ ಚೆನ್ನಾಗಿ ಕಾಣಿಸೋದು, ಪೂರ್ತಿ ಅನಿಸೋದು. ಸೊ ಹಂಗಾಗಿ ರಂಗೋಲಿನ ಬಿಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ರಂಗೋಲಿನ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವನ ಇಟ್ಟಿದ್ದೀನಿ. ಸೊ ಹೂವು ಬಟನ್ಸ್ ಇದು ಯೆಲ್ಲೋ ಕಲರ್ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಯೆಲ್ಲೋ ಕಲರ್ ತಂದಿರಲಿಲ್ಲ. ಸೊ ಹಂಗಾಗಿ ಅದನ್ನೇ ಇಟ್ಟೆ. ಇನ್ನು ಪೂಜೆ ಮಾಡೋಣ ಅಂತಂದ್ಬಿಟ್ಟು ಗುರುವಾರ ಪೂಜೆ ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ಎತ್ಕೊಂಡು ಎಲ್ಲ ಬೆಳಗ್ಗೆ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ನಾವು ಕಳ್ಸಕ್ಕಿಟ್ಟಿದ್ದ ನೀರನ್ನು ಅಷ್ಟೇ ನಾನು ಬೇರೆ ಕಡೆ ಚೆಲ್ಲಲ್ಲ, ಈ ರೀತಿ ಗಿಡಗಳಿಗೆ ಹಾಕ್ತೀನಿ. ಅದರಲ್ಲೂ ತುಳಸಿ ಗಿಡ ಮತ್ತು ದೊಡ್ಡ ಪತ್ರೆಗೆ ಜಾಸ್ತಿ ಹಾಕೋದು ನಾನು. ಇನ್ನು ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಆರತಿಗೂ ಸಹ ನಾನು ತುಪ್ಪದ ಆರತಿನ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ನಮ್ಮ ಮನೆ ದೇವ್ರ ಹೆಸರು ಹೇಳಿ ದೀಪ ಹಚ್ಚಿ ಆನಂತರ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಇನ್ನು ಪೂಜೆ ಮಾಡಿದ ಮೇಲೆ ನಾವು ಲಾಸ್ಟಲ್ಲಿ ತುಪ್ಪದ ಆರತಿ ಮಾಡಬೇಕಲ್ವ, ಸೊ ಹಂಗಾಗಿ ತುಪ್ಪದ ದೀಪನ ಬೆಳಗೋಣ ಅಂತ ಅಂದ್ಬಿಟ್ಟು ಹಚ್ಕೋತಾ ಇದ್ದೀನಿ ಇಲ್ಲಿ.
ರಾಯರಿಗೆ ನಾವೇನೇ ಪೂಜೆ ಮಾಡಿದ ಮೇಲೆ ಲಾಸ್ಟಲ್ಲಿ ನಾವು ತುಪ್ಪದ ಆರತಿನ ಮಾಡಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಸೊ ಹಂಗಾಗಿ ನಾನು ಇಲ್ಲಿ ತುಪ್ಪದ ಆರತಿನ ಮಾಡ್ತಾ ಇದ್ದೀನಿ. ಇನ್ನು ತುಪ್ಪದ ಆರತಿ ಮಾಡಿದ್ದಾದಮೇಲೆ ನಾವು ತುಳಸಿ ಗಿಡಕ್ಕೂ ಸಹ ನಾನು ಒಂದು ದೀಪನ ಹಚ್ಚಿಟ್ಬಿಟ್ಟು ನಾವು ಬಾಗಿಲಿಗೂ ಸಹ ಎರಡು ದೀಪನ ಹಚ್ಚಿಡ್ತೀನಿ. ಈ ರೀತಿ ಬಾಗಿಲಿಗೆ ದೀಪ ಹಚ್ಚಿಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಬಾಗಿಲಲ್ಲಿ ನಮ್ಮ ಲಕ್ಷ್ಮೀದೇವಿ ಮತ್ತು ಶನೇಶ್ವರ ಸ್ವಾಮಿನೂ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಜಾಸ್ತಿ ನ ಶನೇಶ್ವರ ಸ್ವಾಮಿನ ನಮ್ಮ ಮುಖ್ಯ ದ್ವಾರದಲ್ಲೇ ಇರ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಮ್ಮ ಶನಿ ದೇವರನ್ನ ನೆನೆಸ್ಕೊಂಡು ನಾವು ಬಾಗಿಲಿಗೆ ನಾವು ದೀಪನ ಹಚ್ಚಿಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ನಾವು ಆಂಜನೇಯಂಗೆ ಎಲೆ ಪೂಜೆ ಮಾಡಿಸ್ತೀನಿ, ಅದೇ ಎಲೆ ಆರದ್ದು ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ಹಂಗಾಗಿ ಈಗ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ ಅಂದರೂ ಈಗ ಹತ್ತುವರೆ ಆಗಿದೆ. ಸೊ ದೇವಸ್ಥಾನದ ಬಾಗಿಲು ಹನ್ನೊಂದು ಗಂಟೆಗೆಲ್ಲ ಹಾಕ್ಬಿಡ್ತಾರೆ ಇಲ್ಲಿ ನಮ್ಮ ಮನೆ ಹತ್ರ. ನನಗೆ ತುಂಬ ಭಯ ಆಗ್ತಾಯಿತ್ತು ನಿಜವಾಗ್ಲೂ. ಬೆಳಿಗ್ಗೆಯಿಂದ ಎದ್ದು ಬಿಟ್ಟು ಇಷ್ಟೆಲ್ಲ ಕಷ್ಟ ಮಾಡ್ಕೊ ಕಷ್ಟಪಟ್ಕೊಂಡು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಬಾಗ್ಲು ಹಾಕ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಏನು ಮಾಡೋಣ ಏನು ಮಾಡೋಣ ಅಂತಲೇ ಒಂಥರ ಮನಸ್ಸಲ್ಲಿ ಆತಂಕ ಭಯ ಜಾಸ್ತಿ ಆಗ್ತಾಯಿತ್ತು. ಟೈಮ್ ಬೇರೆ ಆಗ್ತಾಯಿತ್ತೆ, ಏನು ಮಾಡೋಣ ಅಂತಂದ್ಬಿಟ್ಟು ಬೇಗ ಬೇಗ ನಾನು ಹಾರನ ಮಾಡ್ಕೋತಾ ಇದ್ದೆ. ಸೊ ಇದು ಜಾಸ್ತಿ ಬೇಗ ಬೇಗ ಅಂದರೆ ನಾವು ತುಂಬ ಗಡಿಬಿಡಿಲಿ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ತುಂಬ ತೆಳುಪು ಇರುತ್ತಲ್ವ ಎಲೆ, ಸೊ ಹಂಗಾಗಿ ದಾರ ಬೇರೆ ದಪ್ಪ ಇರುತ್ತಲ್ವ, ಬೇಗ ಹರಿದೋಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ತಾಳ್ಮೆಯಿಂದ ನಿಧಾನವಾಗಿ ಒನ್ ಬೈ ಒನ್ನು ನಾವು ಈ ರೀತಿನ ದಾರದಲ್ಲಿ ಸೂಜಿಯಿಂದ ನಾವು ಏರಿಸ್ಕೋಬೇಕಾಗುತ್ತೆ. ಇದನ್ನು ಟೈಮ್ ಟೈಮ್ ಇಲ್ಲದೆ ಇರೋ ಕಾರಣ ಯಾವ ರೀತಿ ಏರಿಸ್ಬೇಕು ಅನ್ನೋದನ್ನು ಸಹ ತೋರ್ಸೋಕ್ಕಾಗಲಿಲ್ಲ, ಸಾರಿ. ನೆಕ್ಸ್ಟ್ ಲಾಗಲ್ಲಿ ಬೇಕಾದ್ರೆ ತೋರಿಸ್ತೀನಿ. ಇನ್ನು ನಾವು ಆ ರೀತಿ ಹಾರ ಮಾಡಿದ್ದಾದಮೇಲೆ ನಾವು ಗಂಧದಿಂದ ಶ್ರೀರಾಮ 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 ಅಂತ ಪ್ರತಿಯೊಂದು ಎಲೆಯಲ್ಲೂ ನಾವು ಬರಿಬೇಕಾಗುತ್ತೆ. ಇನ್ನು ಆ ರೀತಿ ಬರೆದಿದ್ಮೇಲೆ ಒಂದು ಇಪ್ಪತ್ತೊಂದು ರೂಪಾಯಿ ಕಾಣಿಕೆ ತ ಜೊತೆಗೆ ಅಡಿಕೆ ಎಲೆ ಜೊತೆಗೆ ನಾವು ದೀಪದ ಎಣ್ಣೆ ಮತ್ತು ಕಾಯಿನ ತೊಗೊಂಡಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಬಂದೆ. ನಾವು ಎಲೆನ ಹಾರ ಮಾಡುವಾಗ ಇಪ್ಪತ್ತೊಂದು ಅಂದರೆ ಅದರಲ್ಲೂ ಇಪ್ಪತ್ತೊಂದು ಆ ಥರ ಇರುತ್ತೆ. ನಾನಿಲ್ಲಿ ಇಪ್ಪತ್ತೊಂದು ಎಲೆ ಮೇ ಎಲೆನ ತಗೊಂಡು ಹಾರ ಮಾಡ್ಕೊಂಡಿದ್ದೀನಿ. ಇಪ್ಪತ್ತೊಂದು ಎಲೆನ ತಗೊಂಡು ನೀವು ಹಾರನೂ ಮಾಡ್ಕೋಬೋದು. ಇನ್ನು ನಲವತ್ತೆಂಟು ಈ ರೀತಿ ಈ ರೀತಿಯಾಗಿರುತ್ತವೆ. ಸೊ ಹಂಗಾಗಿ ನಾನಿಲ್ಲಿ ಇಪ್ಪತ್ತೊಂದು ಎಲೆನ ತಗೊಂಡು ಹಾರನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಂಟಿ ಒಬ್ಬರು ತುಪ್ಪ ಅಂದರೆ ಬೆಲ್ಲದ ಆರತಿನ ಮಾಡಲಿಕ್ಕೆ ಅಂತ ಬಂದು ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ಇವರು ನಾನು ತೊಗೊಂಡೋಗಿರುವಂತಹ ಹಾರ ಮತ್ತು ಹೂವನ್ನ ಹಾಕಿ ದೇವ್ರನ್ನ ಅಲಂಕಾರ ಮಾಡ್ತಾ ಇದ್ದಾರೆ. ಪೂಜಾರಿ ಇರ್ತಿದ್ರು ಯಾವಾಗ್ಲೂ, ಅವ್ರು ತುಂಬ ಚ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾಯಿದ್ರು. ಇವತ್ತು ಯಾರೋ ಬೇರೆಯವ್ರು ಇದ್ದರು, ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಆದರೂ ಇವರು ಚೆನ್ನಾಗೇ ಪೂಜೆ ಮಾಡಿಕೊಟ್ರು. ಆದರೂ ಅವ್ರು ಇನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಚನೆ ಎಲ್ಲ ಮಾಡಿಕೊಡ್ತಾಯಿದ್ರು. ಇವರು ಅಷ್ಟೊಂದು ಅರ್ಚನೆ ಏನೂ ಮಾಡಲಿಲ್ಲ. ಹಾಗಾಗಿ ಸ್ವಲ್ಪ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಆದರೂ ಪರವಾಗಿಲ್ಲ, ದೇವ್ರ ಪೂಜೆ ಅಲ್ವಾ, ಯಾರು ಮಾಡಿದ್ರೇನು ಅಂತ ಹೇಳ್ಬಿಟ್ಟು ಮಾ ಇವರೇ ಮಾಡಿಕೊಟ್ರು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಆಂಜನೇಯ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದರೆ ನನ್ ನನಗೇ ದೃಷ್ಟಿ ಆಗುತ್ತೇನೋ ಅಂತ ಅನ್ನೋ ಥರ ಚೆನ್ನಾಗಿ ಪೂಜೆನೂ ಮಾಡಿಕೊಟ್ರು. ಇನ್ನು ಇಲ್ಲಿ ಲಕ್ಷ್ಮೀ ಅಂದರೆ ಇದನ್ನು ಲಕ್ಷ್ಮೀನಾರಾಯಣ ಸ್ವಾಮಿ ದೇವ್ ಇನ್ನೂ ಇದ್ದರು, ಅವ್ರಿಗೂ ಸಹ ನಾವು ಹೂವನ ಹಾಕಿ ಪೂಜೆನ ಮಾಡಿಕೊಟ್ರು. ನಾನು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಬಂದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ನಾವು ದೇವ್ರಿಗೆ ಈ ರೀತಿ ಎಲೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ನನ್ನ ಮಕ್ಕಳು ಸ್ಕೂಲ್ ಅಡ್ಮಿಷನ್ ಇತ್ತು. ಸೊ ಹಂಗಾಗಿ ನನ್ನ ಮಕ್ಕಳ ಹೆಸರಲ್ಲಿ ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಎಲೆ ಪೂಜೆನ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕಲ್ವ, ಹಂಗಾಗಿ ಆ ಟೈಮಲ್ಲಿ ಮಾಡೋಣ ಅಂತಂದ್ಬಿಟ್ಟು ಈಗ ಮಾಡಿಸಿದ್ದೀನಿ. ಇನ್ನು ಮನೆಗೆ ಬಂದು ನೋಡಿದ್ರೆ ರಾಯರು ಹೂವು ಪ್ರಸ ಹೂ ಪ್ರಸಾದ ಕೊಟ್ಟಿದ್ದರು. ಸೊ ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇನ್ನು ಹೂ ಪ್ರಸಾದ ಕೊಟ್ಟಿದ್ದು ನೋಡಿ ಖುಷಿ ಆಯಿತು ಅಂತ ಅಂದೆ ಅಲ್ವ, ಅದೇ ಜೊತೆ ಅದ್ರ ಜೊತೆಗೆ ಇನ್ನು ನಾನು ಸೂರ್ಯಂದು ಟ್ರಿಪ್ ಹೋದಾಗ ಸೂರ್ಯನ ತೊಗೊಂಬಂದಿದ್ದೆ. ಅಂದರೆ ಈ ಸೂರ್ಯನ ನಾವು ನಮ್ಮ ಮುಖ್ಯ ದ್ವಾರ ಅಂದರೆ ಬಾಗಿಲಿಗೆ ಬಾಗಿಲು ಎದುರಲ್ಲಿ ನಾವು ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ನಮ್ಮ ಮನೆಗಾಗೋ ದೃಷ್ಟಿ ದೋಷಗಳೆಲ್ಲ ನಿವಾರಣೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಈ ರೀತಿ ಸೂರ್ಯನ ನಮ್ಮ ಮುಖ್ಯ ದ್ವಾರದ ಬಾಗಿಲಿಗೆ ಹಾಕ್ತಾರೆ. ಸೊ ಹಂಗಾಗಿ ಇವತ್ತು ನಾನು ಹಾಕೋಣ ಅಂತಂದ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡ್ಕೊಂಡು ತಂದಿರ್ತೀವಲ್ವ, ಹೊಸ್ದಾಗಿ ತಂದಿರ್ತೀವಲ್ವ, ಸೊ ಹಂಗಾಗಿ ನಾವು ಅದನ್ನು ನೀಟಾಗಿ ವಾಶ್ ಮಾಡಿ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟು ದೇವ್ರ ಸನ್ನಿಧಿ ಅಂದರೆ ದೇವ್ರ ಗುಡೀಲಿ ಇಟ್ಬಿಟ್ಟು ಅದಕ್ಕೆ ನಾವು ಪೂಜೆನ ಮಾಡ್ತೀವಿ. ಯಾಕಂದರೆ ಪೂಜೆ ಮಾಡಿ ಅದನ್ನು ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಲ್ವಾ. ಸೊ ಹಂಗಾಗಿ ಅದಕ್ಕೆ ಫಸ್ಟ್ ಪೂಜೆ ಮಾಡಿ ಪೂಜೆನ ಸಲ್ಲಿಸಿ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಹಾಕೋಣ ಅಂತಂದ್ಬಿಟ್ಟು ಐಡಿಯಾ ಮಾಡಿಕೊಂಡೆ. ಸೊ ಇಲ್ಲಿ ಅಂದರೆ ಮನೆಗೆ ಬರೋ ಎದುರಿಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ಟಿಕ್ ಹಾಕ್ಬಿಟ್ಟು ನೀಟಾಗಿ ಹಾಕಿದೆ ನೋಡಿ ಇಲ್ಲಿ. ಆದರೆ ನಮ್ಮ ಮನೆಯವರು ಇಲ್ಲಿಗೆ ಯಾರಾದರೂ ಹಾಕ್ತಾರಾ, ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಬಂದು ಬೈದರು. ಆದರೆ ನನಗೆ ಯಾಕಂದರೆ ಅದು ಹೈಟ್ ಇತ್ತಲ್ವ, ಸೊ ಹಂಗಾಗಿ ಅದು ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಚೆನ್ನಾಗೇ ಕಾಣಿಸ್ತಾ ಇತ್ತು ಎದುರಿಗೆ ನೋಡಿ, ಎದುರಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಮನೆ ಇರೋದು ಈ ಕಡೆ, ಡೋರ್ ಇರೋದು ಈ ಕಡೆ ಆದರೆ ನಾವು ಬರ್ತೀವಲ್ವ, ಸೊ ನಮ್ಮ ಎದುರಿಗಿರಲಿ ಅಂತ ಹಾಕ್ದೆ. ನಮ್ಮ ಮನೆಯವರು ಬೇಡ ಅಲ್ಲಿ ಯಾರೂ ಹಾಕಲ್ಲ, ಅಂದರೆ ನಮ್ಮ ಮುಖ್ಯ ದ್ವಾರವಾದ ಬಾಗಿಲಿಗೆ ಮೇಲೆ ಹಾಕಬೇಕು. ಸೊ ನಮ್ಮ ಮನೆ ಒಳಗಡೆ ಬರ್ಬೇಕು, ನಮ್ಮ ಬರಬೇಕಾದ್ರೆ ನಮ್ಮ ಮನೆಗಾಗೋ ದೋಷಗಳೆಲ್ಲ ನಿವಾರಣೆ ಆಗೋದು ಇಲ್ಲಿಂದನೇ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರೇ ಬಂದುಬಿಟ್ಟು ಹಾಕೋದಕ್ಕೆ ಅಳತೆ ಮಾಡ್ತಾಯಿದ್ದಾರೆ. ಸೊ ಹಳೆ ಸ್ಟಿಕ್ಕನ್ನೇ ತೆಗೆದ್ಬಿಟ್ಟು ಕಚ್ಚಿದ್ರು, ಆದರೆ ಅದು ಯಾಕೋ ಕಚ್ಕೋತಾನೆ ಇರಲಿಲ್ಲ. ಸೊ ಹಂಗಾಗಿ ಅಳತೆ ಮಾಡ್ಕೊಂಡ್ರು ಅವರು, ಎಲ್ಲಿಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಇನ್ನೊಂದು ಸ್ವಲ್ಪ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತ ಅಂದ್ಬಿಟ್ಟು ಅವರು ಅಳತೆನ ಮಾಡ್ಕೋತಾ ಇದ್ದಾರೆ. ಅಳತೆ ಮಾಡಿಬಿಟ್ಟು ಹಾಕ್ತಾರೆ ಅವರು. ಸ್ಟಿಕ್ಕನ್ನ ಅಂಟಾಕಿ ಅಂಟಾಕಿದ್ದಾರೆ ನೋಡಿ, ಈಗ ಹಾಕಿದ್ದಾರೆ. ಸೊ ನಾವು ಈ ರೀತಿ ಬಾಗಿಲಿಗೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರೂ ಶ ಸಬ್ಸ್ಕ್ರೈಬ್ ಆಗಿ. Thank you all, bye, take care.